ಎಲ್ಲ ಅತಿಥಿ ಗಣ್ಯರೇ, ಕಾರ್ಯಕ್ರಮದ ಮುಂಗ ಕಾರ್ಯಕ್ರಮದ ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಬಹುಶಃ ಇದೊಂದು two day two days three days ಮೊದಲು ನಮ್ಮ ಸ್ಟೇಷನ್ಗೆ ಬಂದು ನಾವು ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅಣ್ಣಪ್ಪ ಮತ್ತು ತಂಡದವರೆಲ್ಲ ಬಂದಿದ್ದರು. ಬಟ್ ನನಗೆ ಇಷ್ಟು ಚೆನ್ನಾಗಿರುವಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ಕೊಂಡಿರ್ಲಿಲ್ಲ. ರಾತ್ರಿ ಸಹ ಫೋನ್ ಮಾಡಿದ್ರು, ಈಗ ಬೆಳಗ್ಗೆ ಸಹ ಫೋನ್ ಮಾಡಿದ್ರು. ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಯಿತು, ಜನಸಾಗರನೇ ಸೇರಿಬಿಟ್ಟಿದ್ದೀರಿ. ಬಹಳ ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮ. ಜೊತೆಗೆ ಇವತ್ತು ನಾನು ಈ ದಕ್ಷಿಣ ಕನ್ನಡದ ಸಂಸ್ಕೃತಿ ಬಗ್ಗೆ ಇವತ್ತು ನಾನು ಉಲ್ಲೇಖ ಮಾಡಲೇಬೇಕು. ಇಡೀ ಭಾರತ ದೇಶದಲ್ಲೇ ಅಥವಾ ಕರ್ನಾಟಕದಲ್ಲೇ ಇವತ್ತು ಸಹ ಸಂಸ್ಕೃತಿಯನ್ನು ಯಾವುದಾದ್ರೂ ಉಳಿಸ್ಕೊಂಡಿರುವ ಒಂದು ಜಿಲ್ಲೆ ಇದೆ ಅಂತಂದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿ ಭಾರತ ಮತ್ತು ಕರ್ನಾಟಕದ ಸಂಸ್ಕೃತಿ ಅನಾವರಣಗೊಂಡಿದೆ. ಜೊತೆಗೆ ಇಡೀ ಸಮುದಾಯದವರು ಸುಮಾರು ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದೀರಿ. ನೀವು ತುಂಬ ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದಿರಿ. ಇಡೀ ಊರಿಗೆ ಊರೇ ಮೆಚ್ಚುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದಿರಿ ಅಣ್ಣಪ್ಪ ಮತ್ತು ಟೀಮ್ ಅವರು. ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ಪಿ ಯು ಸಿ ಮತ್ತು ಎಸ್ ಎಲ್ ಸಿಯಲ್ಲಿ ಹೆಚ್ಚು ಅಂಕ ಪಡೆದಿರುವಂಥ ಸಮುದಾಯದ ಅಭ್ಯರ್ಥಿಗಳಿಗೆ ನೀವೇನು ಗುರುತು ಮಾಡಿದಿರೋ ಖಂಡಿತ ಯಾವತ್ತೂ ಮರೆಯೋದಿಲ್ಲ ಈ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು. ಇವತ್ತು ನಾವೆಲ್ಲರೂ ಸಹ ಬಡವರು, ಇನ್ಕ್ಲೂಡಿಂಗ್ ನನ್ನ ಸೇರಿಸ್ಕೊಂಡು. ಇವತ್ತು ನಾವು ಇಷ್ಟು ಚೆನ್ನಾಗಿ ಇಲ್ಲಿದ್ದೀವಿ. ಇಲ್ಲಿ ನಾನು ಒಂದು ಯೂನಿಫಾರ್ಮ್ ಹಾಕಿದ್ದೀನಿ, ಇಲ್ಲೊಂದು ವೇದಿಕೆಯಲ್ಲಿ ಎಲ್ಲರೂ ಸಹ ಕೂತಿದ್ದಾರೆ. ಇಲ್ಲಿ ಕಾರ್ಯಕ್ರಮಕ್ಕೆ ಎಮ್ ಎಲ್ ಎ ಸರ್ ಬಂದಿದ್ರು, ಮಾಜಿ ಎಮ್ ಎಲ್ ಎ ಅವರು ಬಂದಿದ್ರು. ಇಲ್ಲಿ ಒಳ್ಳೊಳ್ಳೆ ಅಧಿಕಾರಿಗಳಿದ್ದೀರಿ ಅಂತಂದ್ರೆ ಕಾರಣ ಯಾರ ಕಾರಣ? Doctor B R Ambedkar. ಇವತ್ತು ಒಬ್ರು ಯಾರೋ ಒಂದು ಒಂದು ಸಾವಿರ ಜನಕ್ಕೂ ನೂರು ಜನಕ್ಕೂ ಒಂದು ಊಟ ಹಾಕ್ಸಿರ್ಬೋದು, ಅಥವಾ ಒಂದು ಏನಾದರೂ ಒಂದು ದಾನ ಮಾಡ್ಬೋದು, ಅಥವಾ ದುಡ್ಡು ದಾನ ಮಾಡ್ಬೋದು, ಬಟ್ಟೆ ದಾನ ಮಾಡ್ಬೋದು, ಅನ್ನದಾನ ಮಾಡ್ಬೋದು, ಯಾವುದಾದ್ರೂ ದಾನ ಮಾಡ್ಬೋದು. ಇವತ್ತು ಈ ಭೂಮಿ ಇನ್ನು ನೆಕ್ಸ್ಟು ಈ ಭೂಮಿ ಇರುವವರೆಗೂ ಸಹ ಆ ಅಂಬೇಡ್ಕರ್ರು ಇಡೀ ನಮ್ಮ ಬಡ ಜನತೆಗೆ ಒಂದು ಅತ್ಯುತ್ತಮವಾಗಿರುವಂಥ ಒಂದು ದಾನವನ್ನು ಕೊಟ್ಟಿದ್ದಾರೆ. ನಮ್ಗೆಲ್ಲರೂ ಸಹ ಒಂದು ಉತ್ತಮವಾಗಿರುವಂಥ ಒಂದು ಸೌಕರ್ಯವನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಅದು ಯಾವುದದು? ಸಂವಿಧಾನ. ಇವತ್ತು ನಾವೆಲ್ಲರೂ ಸಹ ಆ ಸಂವಿಧಾನದ ಅಡಿಯಲ್ಲಿ ನಾವು ಇವತ್ತು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಪ್ರಜಾಪ್ರಭುತ್ವವನ್ನು ಹೊಂದಿರುವಂತಹ ಭಾರತ ದೇಶಕ್ಕೆ ಸಂವಿಧಾನ ರಚನೆ ಮಾಡುವಂಥದ್ದು ಒಂದು ದೊಡ್ಡ ಸವಾಲಾಯ್ತು. ಆದ್ರೆ ಆ ಸವಾಲನ್ನ ಒಂದು ಸಮರ್ಥವಾಗಿ ಸ್ವೀಕರಿಸಿಕೊಂಡು ಇಡೀ ಭಾರತ ದೇಶದ ಬಡ ಜನರ ಒಂದು ಕಣ್ಣೀರು ಒರೆಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ಅದು ಯಾರಾದರೂ ಮಾಡಿದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಅದೇ ನೀವು ನೀವು ತುಂಬಾ ಚೆನ್ನಾಗಿ ಚಪ್ಪಾಳೆ ಹೊಡಿತಾ ಇದ್ರಿ, ತುಂಬಾ ಚೆನ್ನಾಗಿ ವಿಸಿಲ್ ಮಾಡ್ತಾ ಇದ್ರಿ. ಆದ್ರೆ ಅವರು ಹಾಕಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಗಳ ಅಡಿಯಲ್ಲಿ ನಾವೆಲ್ಲರೂ ಸಹ ಹೋಗ್ತಾ ಇದ್ದೇವಾ ಇಲ್ಲವಾ ಅನ್ನೋದು ನಾವೆಲ್ಲರೂ ಸಹ ಕ್ವಶನ್ ಮಾರ್ಕ್ ಕ್ವಶನ್ ಮಾರ್ಕ್ ಮಾಡ್ಕೋಬೇಕಾಗಿದೆ. ಇವತ್ತು ಅವರು ಮೂರು ಮೂರು ರತ್ನಗಳನ್ನು ಕೊಟ್ಟರು. ನೀವೆಲ್ಲರೂ ಸಹ ಶಿಕ್ಷಿತರಾಗಿ ಸಂಘಟಿತರಾಗಿ ಹೋರಾಟ ಮಾಡಿ ಅಂತ, ಶಿಕ್ಷಣ, ಹೋರಾಟ ಮತ್ತು ಸಂಘಟನೆ ಎಂಬತಕ್ಕಂಥ ತ್ರಿರತ್ನಗಳನ್ನು ಕೊಟ್ಟರು. ಆ ಎಲ್ಲ ಉತ್ತಮವಾಗಿರುವಂತಹ ಒಂದು ಅಂಶಗಳನ್ನು ನಾವೆಲ್ಲರೂ ಸಹ ಯೂತ್ ಇವತ್ತು ನಾವೆಲ್ಲರೂ ಸಹ ಪಡ್ಕೊಂಡು ನಮ್ಮ ಜನಾಂಗವನ್ನ, ನಮ್ಮ ದೇಶವನ್ನ, ಭಾರತ ದೇಶದ ಒಂದು ಕೀರ್ತಿಯನ್ನು ಇವತ್ತು ಮೂಲೆ ಮೂಲೆಗೂ ಸಹ ಹಬ್ಬಿಸುವಂತ ಒಂದು ಪ್ರಾಮಾಣಿಕವಾದ ಒಂದು ಕೆಲಸವನ್ನು ನಾವೆಲ್ಲರೂ ಸಹ ಮಾಡಬೇಕಾಗಿದೆ. ಅವರ ಕನಸುಗಳನ್ನು ನಾವು ಇವತ್ತು ಯಾವತ್ತೂ ಸಹ ಅದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನೂ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಮೊದಲಿಂದನೂ ಚಪ್ಪಲಿ ಹೊಳೆಯೋ ಚಪ್ಪಲಿ ಕೆಲಸನೇ ಮಾಡ್ತಾ ಇದ್ದ, ಅಥವಾ ಕುಂಬಾರಿಕೆ ಕೆಲಸ ಮಾಡ್ತಾ ಇರೋನು ಕುಂಬಾರಿಕೆನೇ ಕೆಲಸ ಮಾಡ್ತಾ ಇದ್ದ, ಅಥವಾ ಒಳಗದ್ದೆ ಉಳ್ತಾ ಇರೋರು ಒಳಗದ್ದೆನೇ ಉಳ್ತಾ ಇದ್ರು. ಆದ್ರೆ ಅಂಬೇಡ್ಕರ್ ಸಂವಿಧಾನ ಬಂದಾಗಿಂದ ಒಬ್ಬ ಚಪ್ಪಲಿ ಹೊಳೆಯೂ ಸಹ ನನ್ನ ಹೊಟ್ಟೆಯಲ್ಲಿ ಹುಟ್ಟು ಹುಟ್ಟುವಂತ ನೆಕ್ಸ್ಟ್ ಮಗು ಅವನು ಭಾರತ ದೇಶದ ಪ್ರಧಾನಿ ಆಗ್ತಾನೋ, ಅಥವಾ ಒಂದು ಡಿ ಸಿ ಆಗ್ತಾನೋ, ಅಥವಾ ಮುಖ್ಯಮಂತ್ರಿ ಆಗ್ತಾನೋ, ಅಥವಾ ಒಂದು ಎಂ ಎಲ್ ಎ ಆಗ್ತಾನೆ ಅಂತಕ್ಕಂಥ ಒಂದು ಕನಸನ್ನು ಸುಂದರವಾಗಿ ಕನ ಕಾಣಬಹುದು ಅಂತ ಎಲ್ಲ ಒಂದು ಸದಾವಕಾಶ ಇವತ್ತು ನಮ್ಮ ಸಂವಿಧಾನದಲ್ಲಿ ಮಾಡಿಕೊಟ್ಟಿದ್ದಾರೆ. ಇವತ್ತು ನೀವೆಲ್ಲರೂ ಸಹ ಹುಡುಗರು ಸುಮಾರು ಜನ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹುಡುಗರು ನೀವೇನು ಸನ್ಮಾನ ಮಾಡಿದ್ರಿ, ನೀವು ಯಾವತ್ತು ನಾವು ನಾವು ಬಡವರು, ನಮ್ಮ ಕೈಯಲ್ಲಿ ಏನು ಮಾಡಕ್ ಸಾಧ್ಯ ಇಲ್ಲ ಎಂಬತಕ್ಕಂಥ ನಿಮ್ಮ ತಲೆಯಲ್ಲಿರುವಂಥ ಒಂದು ಏನು ಯೋಚನೆ ಇದೆ, ಆ ಯೋಚನೆಯನ್ನು ತೆಗಿಬೇಕಾಗತ್ತೆ. ನಾವು ಸಹ ಅಂಬೇಡ್ಕರ್ ಹಾದಿಯಲ್ಲಿ ಮುನ್ನಡೆದು ನಾವು ಒಂದು ದೇಶಕ್ಕೆ ಏನಾದರೂ ಒಂದು ಸಾಧನೆ ಮಾಡಬೇಕು ಎಂಬತಕ್ಕಂಥ ಒಂದು ನೀವೆಲ್ಲರೂ ಸಹ ಒಂದು ಮನಸ್ಸನ್ನ ಮಾಡಬೇಕಾಗತ್ತೆ. ನೀವೆಲ್ಲರೂ ಸಹ ಇಷ್ಟು ಚೆನ್ನಾಗಿ ಮೊದಲು ಒಂದು ಹತ್ತು ಇಪ್ಪತ್ತು ವರ್ಷಗಳಿಂದ ಈ ತರ ಪ್ರೋತ್ಸಾಹ ಇರಲಿಲ್ಲ. ಇವತ್ತು ಅನೇಕ ಸಂಘ ಸಂಘಟನೆಗಳು ಇವತ್ತೇನು ಮಾಡ್ತಾ ಇದ್ದಾರೆ ಅಂತಂದ್ರೆ ಅಂತಹ ಒಂದು ಮಕ್ಕಳಿಗೆ ಒಂದು ಪ್ರೋತ್ಸಾಹ ಮಾಡುವಂತ ಒಂದು ಅದ್ಭುತವಾದ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅಂತ ಕೆಲಸಕ್ಕೆ ನಾವೆಲ್ಲರೂ ಸಹ ಕೈ ಜೋಡಿಸ್ಬೇಕು. ನಮ್ಮಲ್ಲಿರುವಂತಹ ಎಲ್ಲ ಆ ಕಲ್ಮಶಗಳೆಲ್ಲವೂ ಸಹ ಹೊಡೆದುಬಿಡ್ಬೇಕು. ಇವತ್ತು ದಯಮಾಡಿ ತಪ್ಪಾಗಿ ತಿಳ್ಕೊಬಾರ್ದು. ಕಾಲೋನಿಗಳಂತಂದ್ರೆ ಬರೀ ಏನ್ ಮಾಡ್ತಾರೆ ಅಂತ ಅಲ್ಲಿ ಕುಡಿತವರ ಸಂಖ್ಯೆ ಜಾಸ್ತಿ ಇದೆ, ಆ ಆಮೇಲೆ ಅಲ್ಲೆಲ್ಲ ಜಾಸ್ತಿ ಇರ್ತಕ್ಕಂಥ ಅನಕ್ಷರಸ್ಥರು, ಅದನ್ನೆಲ್ಲವೂ ಸಹ ನಾವು ಹೋಗಲಾಡಿಸ್ಬಿಟ್ಟು ಕಾಲೋನಿಗಳಲ್ಲಿ ಇವತ್ತು ಆದಷ್ಟು ಜನ ಇವತ್ತು ಎ ಸಿ ಡಿ ಸಿಗಳು ಮತ್ತು ಉನ್ನತವಾಗಿರುವಂತಹ ಒಂದು ಸರ್ಕಾರಿ ಅಧಿಕಾರಿಗಳು ಮತ್ತು ಇಡೀ ಭಾರತ ದೇಶದ ಚರಿತ್ರೆಯನ್ನು ಬದಲಾಯಿಸುವಂತ ಜನ ನಾವಿದ್ದೀರಿ ಅಂತ ಎಂಬತಕ್ಕಂಥದ್ದನ್ನ ನೀವೆಲ್ಲರೂ ಸಹ ನಿರೂಪಿಸಬೇಕಾಗತ್ತೆ. ನಾವೆಲ್ಲರೂ ಸಹ ಆ ಕೆಲಸವನ್ನ ಮಾಡ್ಬೇಕಾಗತ್ತೆ. ಆ ಕೆಲಸವನ್ನು ಮಾಡಿದಾಗ ಖಂಡಿತವಾಗಲೂ ಅಂಬೇಡ್ಕರ್ ಅವರ ಒಂದು ಆತ್ಮಕ್ಕೆ ಖಂಡಿತವಾಗ್ಲೂ ಶಾಂತಿ ಸಿಗತ್ತೆ. ಆ ಅದರ ಹೊರತಾಗಿ ಇವತ್ತು ಎಲ್ಲಿ ನೋಡಿದ್ರು ಇವತ್ತು ಗಾಂಜಾ ಗಾಂಜಾ ಸೇದುವರ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ. ನೀವು ದಯಮಾಡಿ ನೀವೆಲ್ಲರೂ ಸಹ ನಿರ್ಣಯ ಮಾಡಿ, ನಮ್ಮ ನಮ್ಮ ಕಾಲೋನಿಗೆ ಯಾವುದೇ ಕಾರಣಕ್ಕೂ ಆ ಥರ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ನಾವು ಅವಕಾಶ ಮಾಡಿಕೊಡೋದಿಲ್ಲ. ಆ ಥರ ಯಾರಾದರೂ ಇದ್ರೆ ನಾವು ಖಂಡಿತವಾಗ್ಲೂ ನಾವು ಪೊಲೀಸವ್ರಿಗೆ ಹೇಳ್ತೀವಿ, ಕಾನೂನು ಮುಖಾಂತರ ಅವ್ರ ಬೆನ್ಮೂಳೆ ಮುರಿತೀವಿ ಅಂತಕ್ಕಂಥ ಒಂದು ಒಂದು ತತ್ವವನ್ನು ನೀವು ತಗೋಬೇಕಾಗತ್ತೆ. ಆಮೇಲೆ ದಯಮಾಡಿ ಎಲ್ಲರೂ ಸಹ ನಾವು ಸೌಹಾರ್ದವಾಗಿರ್ಬೇಕಾಗತ್ತೆ. ಇಂಥ ಮಕ್ಕಳಿಗೆ ನಾವು ವಿಶೇಷವಾಗಿರುವಂಥ ರೀತಿಯಲ್ಲಿ ಪ್ರೀತಿಯನ್ನು ಕೊಡಬೇಕಾಗತ್ತೆ. ಚೆನ್ನಾಗಿ ಮಕ್ಕಳನ್ನ ಓದಿಸ್ಬೇಕಾಗತ್ತೆ. ಆ ಮುಖಾಂತರ ತಂದೆ ತಾಯಿಯರಿಗೆ ಇರುವಂಥ ಎಷ್ಟೋ ಜನ ತಂದೆ ತಾಯಿಯರು ಕಷ್ಟಪಟ್ಟು ಕೂಲಿ ನಾಡಿ ಮಾಲಿ ಸಾಕಿ ಮಕ್ಕಳು ನೀವು ಚೆನ್ನಾಗಿ ಓದಿಸ್ತೀರಿ. ನೀವು ಮಕ್ಕಳಲ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು, ಆ ಮುಖಾಂತರ ನಾವು ತಂದೆ ತಾಯಿಗೆ ನಾವು ವಾಪಸ್ ಒಂದು ಗಿಫ್ಟನ್ನು ಕೊಡಬೇಕು ಎಂತಕ್ಕಂಥದ್ದನ್ನ ನೀವು ಮಕ್ಕಳಲ್ಲಿ ಒಂದು ಉತ್ತಮವಾಗಿರುವಂಥ ಒಂದು ಭಾವನೆಗಳು ಇಟ್ಕೋಬೇಕು. ಹಾಗಾಗಿ ಇನ್ನೂ ಸಹ ಮಾತಾಡೋದು ತುಂಬ ಇದ್ದಾರೆ, ನನ್ನ ಮಾತು ಬಹಳ ಮುಖ್ಯ ಅಲ್ಲ, ಇನ್ನೂ ತುಂಬ ಚೆನ್ನಾಗಿರುವಂಥ ಮಾತಾಡೋರಿದ್ದಾರೆ. ಹಾಗಾಗಿ ಇಲ್ಲಿರುವಂಥ ಎಲ್ರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ, ತುಂಬ ಚೆನ್ನಾಗಿ ಕೀರ್ತಿ ಬರಲಿ. ನಾವೆಲ್ಲರೂ ಸಹ ಅಂಬೇಡ್ಕರ್ ತತ್ವಗಳನ್ನು ಪಾಲಿಸ್ಕೊಳ್ಳೋಣ, ಅಂಬೇಡ್ಕರ್ ಇರೋ ಬಗ್ಗೆ ಹೆಚ್ಚು ಹೆಚ್ಚು ಓದೋಣ. ಅವರು ಇಡೀ ಭಾರತ ದೇಶದಲ್ಲೇ ಬಹುಶಃ ಅವರಷ್ಟು ಡಿಗ್ರಿಗಳು ಪಡ್ಕೊಂಡು ಅತಿ ಹೆಚ್ಚು ಡಿಗ್ರಿಗಳನ್ನು ಪಡ್ಕೊಂಡಿರುವಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ದಾರೆ ಅಂತಂದ್ರೆ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅವರು ನಮಗೆ ಆದರ್ಶವಾಗಿದ್ದಾರೆ. ಅಂಥವರ ಆದರ್ಶಗಳನ್ನು ನಾವೆಲ್ಲರೂ ಸಹ ಆ, ಪಾಲಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾ, ಖಂಡಿತವಾಗ್ಲೂ ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮಗಳು ಇನ್ನೂ ಬೇಕು. ಒಂದು ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮವನ್ನ ಇದು ಮಾಡಿದ್ರಿ. ಹಾಗಾಗಿ ನಿಮ್ಮೆಲ್ಲರಿಗೂ ಸಹ ಒಂದು thanks ಅನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದನೆಗಳು. ಎಲ್ರಿಗೂ ನಮಸ್ಕಾರ.
ಕಾರ್ಯಕ್ರಮದ ಬಗ್ಗೆ ಅತ್ಯುತ್ತಮವಾದ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡ, ಹಾಗೆ ಸಮುದಾಯದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರುವ ಸಾಧನೆಯ ಬಗ್ಗೆ, ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನೀಡಿದ ಸಂವಿಧಾನದ ಬಗ್ಗೆ ಅತ್ಯಂತ ನಿರರ್ಗಳವಾಗಿ, ಅತ್ಯಂತ ಉತ್ತಮವಾಗಿ ನಮಗೆ ಮಾಹಿತಿಯನ್ನು ನೀಡಿದಂತಹ ಶ್ರೀಯುತರಾದ ಆಂಜನೇಯ ರೆಡ್ಡಿ ಸರ್, ನಿಮಗೆ ವಂದನೆಗಳು. ಶ್ರೀಯುತರು ಬೇರೆ ಬೇರೆ ಕಾರ್ಯಕ್ರಮಗಳು ಮತ್ತು ಬೇರೆ ಬೇರೆ ಕಡೆ ಹೋಗ್ಲಿಕ್ಕಿರುವ ಕಾರಣ ವೇದಿಕೆಯಿಂದ ನಿರ್ಗಮಿಸ್ತಾ ಇದ್ದಾರೆ. ಇವರಿಗೆ ಸ್ಮರಣಿಕೆ ಮತ್ತು ಗಿಡವನ್ನು ನೀಡಿ ಸಹಕರಿಸಬೇಕು ಅಂತ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಲ್ಲಿ ಕೇಳಿಕೊಳ್ತಾ ಇದ್ದೇನೆ.